ಪಾದಯಾತ್ರೆ ಮುಗೀತು, ಪಾದಯಾತ್ರೆ ಸಮಾರೋಪ ಸಮಾವೇಶ ಕೂಡ ಯಶಸ್ವಿಯಾಯಿತು. ಇದರ ಖುಷಿಯನ್ನು ಕೂಡ ವಿಜಯೇಂದ್ರರಿಗೆ ಪೂರ್ತಿಯಾಗಿ ಅನುಭವಿಸೋಕ್ಕಾಗ್ತಿಲ್ಲ. ಆಗಲೇ ರೆಬೆಲ್ ಟೀಮ್ ಗಟ್ಟಿಯಾಗಿ ನಿಂತ್ಕೊಂಡ್ಬಿಟ್ಟಿದೆ. ಬೆಳಗಾವಿಲಿ ಮೀಟಿಂಗು 12 ಜನ, 12 ಜನ, ಇಬ್ಬರು ಹಾಲಿ ಶಾಸಕರಿದ್ದಾರೆ, ಇಬ್ಬರು ಮಾಜಿ ಸಂಸದರಿದ್ದಾರೆ, ಅದರಲ್ಲಿ ಮಾಜಿ ಸಚಿವರುಗಳಿದ್ದಾರೆ. ಇವರೇನು ಹೇಳೋದು, ಮೂಡ ಹಗರಣದ ವಿರುದ್ಧ ನೀವೇನು ಪಾದಯಾತ್ರೆ ಮಾಡಿದ್ರಿ, ಆ ಪಾದಯಾತ್ರೆ ಬರೀ ಮೂಡ ಹಗರಣಕ್ಕೆ ಸಂಬಂಧಪಟ್ಟಿದ್ದು, ಬರೀ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಿದ್ದು, ಬರೀ ಮೈಸೂರು ನಗರಕ್ಕೆ ಸಂಬಂಧಪಟ್ಟಿದ್ದು. ಆ ಹಗರಣದ ಆರೋಪ ಏನಿದೆ ಅದು ರಾಜ್ಯದಾದ್ಯಂತ ರಿಲೆವೆಂಟ್ ಆಗಿರುವಂತಹ ಆರೋಪ ವಾಲ್ಮೀಕಿ ಹಗರಣದ್ದು, ವಾಲ್ಮೀಕಿ ST ಅಭಿವೃದ್ಧಿ ನಿಗಮದ ಹಗರಣದ್ದು. SC ST ಸಮುದಾಯದ ಅಭಿವೃದ್ಧಿಗೆ ಅಂತ ಮೀಸಲಾಗಿಟ್ಟ ದುಡ್ಡನ್ನು ಗ್ಯಾರಂಟಿ ಯೋಜನೆಗಳಿಗೆ ಡೈವರ್ಟ್ ಮಾಡಿದ್ದು, ಅದು ರಾಜ್ಯದಾದ್ಯಂತ ರಿಲೆವೆಂಟ್ ಆಗಿರುವಂತಹ ಆರೋಪ. ಆ ಆರೋಪದ ವಿರುದ್ಧ, ಆ ಆರೋಪಕ್ಕಾಗಿ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕು ಅಂತ ಕೂಡಲ ಸಂಗಮದಿಂದ ಬಳ್ಳಾರಿ ತನಕ ನಾವೊಂದು ಪಾದಯಾತ್ರೆ ಮಾಡ್ತೀವಿ ಅಂತಿದ್ದಾರೆ ಇವರು. ಮುಂದಿನ ತಿಂಗಳ 17ನೇ ತಾರೀಕು ಡೇಟು ಡಿಸೈಡ್ ಮಾಡಿದ್ದಾರೆ. ಆಗಬೇಕಾಗಿರೋದೇನು? ಹೈಕಮಾಂಡ್ ಹೂ ಅನ್ಬೇಕು, ಹೈಕಮಾಂಡ್ ಹೂ ಅನ್ಬೇಕು. ಒಂದು ಸಭೆ ಬೆಂಗಳೂರಿನಲ್ಲಾಗಿತ್ತು, ಅದರಲ್ಲಿ ಯತ್ನಾಳ್ರಿದ್ರು, ರಮೇಶ್ ಜಾರಕಿಹೊಳಿ ಇದ್ದರು, ಕುಮಾರ್ ಬಂಗಾರಪ್ಪ ಇದ್ದರು, ಪ್ರತಾಪ್ ಸಿಂಹ ಹೋಗಿದ್ರಲ್ಲಿ. ಅದರ ಫೋಟೋ ತೋರಿಸಿ ನಾವು ಬಂಡಾಯ, ಏನು BJP ಬಂಡಾಯ ನಾಯಕರ ಮೀಟಿಂಗು ಅಂದರೆ ಪ್ರತಾಪ್ ಸಿಂಹ ಅದು ಬಂಡಾಯ ಅಲ್ಲ, ಮೀಟಿಂಗ್ ಮಾತ್ರ ಅಂತ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ರು. ಈಗ ಇದಕ್ಕೇನು ಅನ್ಬೇಕು ಅಂತ ಈ ಸಭೆಯಲ್ಲಿ ಮಾತಾಡ್ತಾರೆ ಯತ್ನಾಳ್ರು, ಹೇಳ್ತಾರೆ ಯಾವುದೋ ಒಬ್ಬ ಮನುಷ್ಯನನ್ನು, ಒಬ್ಬ ನಾಯಕನನ್ನು ಮೆರೆಸೋದಕ್ಕಲ್ಲ ನಮ್ಮ ಪಾದಯಾತ್ರೆ ಅಂತ. ಯಾರನ್ನ ಗಮನದಲ್ಲಿ ಇಟ್ಕೊಂಡು ಹೇಳಿದ್ರಂಗಿದ್ರೆ ಯಾರನ್ನೋ ಮೆರೆಸೋದಕ್ಕಲ್ಲ ನಮ್ಮ ಪಾದಯಾತ್ರೆ ಅಂತ. ಇದರ ಬಗ್ಗೆ ಯತ್ನಾಳ್ರ ಮೀಟಿಂಗಲ್ಲಿ ಮಾತಾಡಿದ್ದಾರೆ. ಇನ್ನೊಂದು ಗಮನಿಸ್ಬೇಕು ನೀವು, ಹಿಂಗೆ ಸಭೆಯ ವಿಡಿಯೋಗಳು ಬರ್ತಿರ್ತವೆ. ಈಗ CLP ಆಗತ್ತಪ್ಪ, ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ ಆಗುತ್ತೆ, ಕಾಂಗ್ರೆಸ್ಸದ್ದು, BJPದು, JDS, ಅದರದ್ದು ವಿಡಿಯೋಗಳನ್ನು ಕೊಡ್ತಾರೆ ಮಾಧ್ಯಮಕ್ಕೆ. ಕೋರ್ ಕಮಿಟಿ ಮೀಟಿಂಗ್ ಆಗುತ್ತೆ, ಅದರದ್ದು ಪಾರ್ಟಿಯವರೇ ವಿಡಿಯೋ ಶೂಟ್ ಮಾಡಿ ಕಳಿಸ್ತಾರೆ, ಮಾಧ್ಯಮಗಳಿಗೆ ಕೊಡ್ತಾರೆ, ಹಿಂಗೆ ಸಭೆ ಆಯಿತು, ಇಂತಿಂಥವ್ರು ಇದ್ದರು ಅಂತ. ಆ ವಿಡಿಯೋಗಳಲ್ಲಿ ಆಡಿಯೋನ ತೆಗೆದಿರ್ತಾರೆ ಅವರು. ವಿಡಿಯೋ ಮಾಡುವಾಗ ಯಾರೋ ಏನೋ ಮಾತಾಡಿದ್ರು ಅಂತ ಇಟ್ಕೊಳ್ಳಿ, ಅದು ಸೀಕ್ರೆಟ್, ಅದು ಪಕ್ಷದ ಒಳಗಿರಬೇಕಾಗಿದ್ದು. ಅದನ್ನು ತೆಗೆದು ಬರೀ ವಿಡಿಯೋ ಮಾತ್ರ ಕೊಡ್ತಾರೆ. ಇಲ್ಲ ಹಂಗಲ್ಲ, ಆಡಿಯೋ ಸಮೇತ ಕೊಟ್ಟುಬಿಟ್ಟಿರ್ತಾನೆ, ಆಡಿಯೋ ಸಮೇತ. NR Santosh ಇದ್ರು, ಯಡಿಯೂರಪ್ಪನವರ ಮಾಜಿ ಅತ್ಯಂತ ಆಪ್ತರು. ಅವರು ಅರಸೀಕೆರೆಗೆ BJP ticket ಕೇಳಿ BJP ticket ಕೊಡದೇ ಇದ್ದಾಗ JDSನಲ್ಲಿ ನಿಂತ್ಕೊಂಡು ಸೋತಿದ್ದಾರೆ ಈ ಸಲ. ಅವರು ಬಂದಿದ್ದರು. GM Siddeshwar ದಾವಣಗೆರೆಯ ಮಾಜಿ ಸಂಸದರು, ಈ ಸಲ ಅವರ ಪತ್ನಿ ಚುನಾವಣೆ ಸೋತರು, ಲೋಕಸಭಾ ಚುನಾವಣೆ ಸೋತರು. ಸೋಲಿಸಿದ ಬಿಜೆಪಿಯೊಳಗಿನವರು ಎಲ್ಲರೂ ಯಡಿಯೂರಪ್ಪನವರ ಆಪ್ತರು ಅಂತ ಸಿಟ್ಟವ್ರಿಗೆ. ಅರವಿಂದ ಲಿಂಬಾವಳಿಯವರು ಶಾಸಕರಾಗಿದ್ದರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗಿಲ್ಲ ಟಿಕೆಟು, ನಿಮ್ಮ ಹೆಂಡತಿಗೆ ಅಂತ ಅವ್ರ ಹೆಂಡತಿಗೆ ಕೊಟ್ಟಿದ್ದಾರೆ, ಅವ್ರ ಹೆಂಡತಿಗೆ ಗೆದ್ಕೊಂಡ್ಬಂದಿದ್ದಾರೆ. ಅವರು ಮೊನ್ನೆ ಅಧಿವೇಶನ ನಡೀತಾ ಇರುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ, ರಾಜ್ಯ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವ ಗೋಲ್ಡನ್ ಅಪಾರ್ಚುನಿಟಿ ನಮ್ಮ ಪಕ್ಷ ಮಿಸ್ ಮಾಡಿಕೊಂತು ಅಂಥೇಳಿ ರಾಜ್ಯಾಧ್ಯಕ್ಷರು ವಿರೋಧ ಪಕ್ಷದ ನಾಯಕರನ್ನ, ಅಂದರೆ ಅವ್ರನ್ನ ದೂಷಿಸುವ ರೀತಿಯಲ್ಲಿ ಒಂದು ತುಂಬ ಉದ್ದದ್ದೊಂದು ಟ್ವೀಟ್ ಮಾಡಿದ್ರು. ಆವಾಗಲೇ ಗೊತ್ತಾಗಿದ್ದು ಅರವಿಂದ ಲಿಂಬಾವಳಿನೂ ರೆಬೆಲ್ ಆಗಿದ್ದಾರೆ ಅಂತ. ಜೊಲ್ಲೆ ಅವರಿದ್ದಾರೆ, ಚಿಕ್ಕೋಡಿಲಿ ಸಲ ಚುನಾವಣೆ ಸೋತ್ರವರು, ಜೊಲ್ಲೆ ಅವರು ಬಂದಿದ್ದಾರೆ ನೋಡಿ ಇಲ್ಲಿ ನಾಯಕರುಗಳನ್ನು. BP Harish ಇದ್ದಾರೆ, ಹರಿಹರದ MLA. 3 ಜನ ಶಾಸಕರು, ಇಬ್ಬರು ಒಂದೇ ನಾನು. ರಾಯಚೂರಿನಿಂದ ಟಿಕೆಟ್ ಸಿಗಲಿಲ್ಲ, BV Nayak ಅವರು ಬಂದಿದ್ರು. ಇದಾದ ಮೇಲೆ ಈ ಯತ್ನಾಳರು ಸಭೆಯಲ್ಲಿ ಮಾತಾಡ್ತಾ ಇರುವಂಥ ಆಡಿಯೋ ಇದೆ, ಅರವಿಂದ್ ಲಿಂಬಾವಳಿಯವರು ಬಹಿರಂಗವಾಗಿ ಮಾತಾಡಿದ್ದಾರೆ. ಇದೇನು ಸರ್ ಹಿಂಗಾಗ್ತಿದೆ ನಿಮ್ಮ ಪಕ್ಷದಲ್ಲಿ ಅಂತ ಕೇಳಿದ್ರು ಪ್ರಹ್ಲಾದ್ ಜೋಶಿ ಅವರು, ಹೌದಾ ನನಗೆ ಗೊತ್ತಿಲ್ಲ ಮೀಟಿಂಗ್ ಆಗಿದ್ದು ಅಂದರು. ರಾಜ್ಯಾಧ್ಯಕ್ಷರು ಅದನ್ನ ಹ್ಯಾಂಡಲ್ ಮಾಡ್ತಾರೆ ಅಂದರು ಅವರು. ಕೇಳಿಸ್ಕೊಳ್ಳಿ.
ನೋಡ್ರಿ, ಈಗ ಮೂಡ ಹಗರಣ ಏನೈತಲ್ಲ, ಇದು ಪ್ರತಾಪ್ ಸಿಂಹ ಮೂಡ ಹಗರಣ ಏನೈತೆ ಬರೀ ಮೈಸೂರಿಗೆ ಸಂಬಂಧಪಟ್ಟಿದ್ದು, ಅದು ಒಂದು ನಗರಕ್ಕೆ ಸಂಬಂಧಪಟ್ಟಿದ್ದು.
ಅದೊಂದು ಇಶ್ಯೂನೇ.
ಇವತ್ತು SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕೆ.
ಅದೊಂದು ಸರ್. ಇನ್ನೊಂದು ಬಿಜೆಪಿ
ನಮ್ಮ ಹೋರಾಟ ಜನರ ಪರವಾಗಿರ್ಬೇಕು. ನೋಡ್ರಿ, ಈಗ SCP TSP 25,000 ಕೋಟಿ, 187 ಕೋಟಿ ನಮ್ಮ ವಾಲ್ಮೀಕಿ ನಿಗಮದ್ದು. ಇದು ನಮ್ಮ ಮುಂದೆ ಅಂದ್ರೆ ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ನಾವು ಮನದಟ್ಟು ಮಾಡ್ಲಿಕ್ಕೆ ಭಾಳ ಒಳ್ಳೆಯ ಒಂದು ಹೋರಾಟ. ಇದನ್ನು ನಾವು ಹೈಲೈಟ್ ಮಾಡಬೇಕು ಹೊರತು ಮತ್ತು ಒಂದು ಯಾವುದೇ ಒಂದು ವ್ಯಕ್ತಿ ಆಧಾರಿತವಾದಂಥ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ.
ಅದೊಂದು ಸರ್. ವಿಧಾನಸಭೆ ಚುನಾವಣೆಯಲ್ಲಿ ನಾವು ಹೀನಾಯವಾಗಿ ಸೋತಿದ್ದೇವೆ. ಲೋಕಸಭೆ ಚುನಾವಣೆಯಲ್ಲಿ ಸ್ವಲ್ಪ ನಮ್ಮ ಸ್ಥಿತಿ ನಿರೀಕ್ಷೆ ಮೀರುವಷ್ಟು ಆಗದೇ ಇದ್ರೂ ಕೂಡ ಸ್ಥಿತಿ ಸ್ವಲ್ಪ ಸುಧಾರಣೆ ಆಗಿದೆ. ಭಾರತೀಯ ಜನತಾ ಪಕ್ಷವನ್ನು ಇನ್ನೂ ಹೆಚ್ಚು ಗಟ್ಟಿಗೊಳಿಸುವ ದೃಷ್ಟಿಯಿಂದ ಸದೃಢ ಮಾಡಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಪಕ್ಷದಲ್ಲಿರ್ತಕ್ಕಂಥ ದೋಷಗಳನ್ನು ಸರಿಪಡಿಸಿಕೊಂಡು ಪಕ್ಷವನ್ನು ಬಲಪಡಿಸುವ ಸಲುವಾಗಿ ಈ ಸಭೆಯಲ್ಲಿ ಚರ್ಚೆ ನಡೀತಾ ಇದೆ. ವಾಲ್ಮೀಕಿ ನಿಗಮದ ಹಣದ ದುರುಪಯೋಗದ ಬಗ್ಗೆ ಮತ್ತು SCP TSP ಮೀಸಲಿಟ್ಟ ಹಣವನ್ನ ತಮ್ಮ ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಒಂದು ಸುದೀರ್ಘ ಹೋರಾಟ ಕೈಗೆತ್ತಿಕೊಳ್ಬೇಕನ್ನುವಂಥದ್ದು ಕೂಡ ಈ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಈ ಎಲ್ಲ ಸಂಗತಿಗಳನ್ನ ಹೈಕಮಾಂಡ್ಗೆ, ರಾಷ್ಟ್ರೀಯ ನಾಯಕತ್ವಕ್ಕೆ ತಿಳಿಸಬೇಕು. ಮೂಡ ಹಗರಣದ ಪಾದಯಾತ್ರೆ ರೀತಿನೇ ಇನ್ನೂ ಹೆಚ್ಚು ಪ್ರಭಾವಿಯಾಗಿ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಬಗ್ಗೆನೂ ಚರ್ಚೆ ಮಾಡ್ತಾ ಇದ್ದೀವಿ.
ಏನು ಸರ್ ಇದು ಅಂದ್ರೆ ಏನು ಬಂಡಾಯ ಅಂತನಾ ಅಥವಾ ಏನು ಪರ್ಯಾಯ ಅಂತನಾ?
ನನಗೆ ಗೊತ್ತಿಲ್ಲ ಅವ್ರು ಯಾವಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಏನಂತ ಗೊತ್ತಿಲ್ಲ ನನಗೆ.
ಅಲ್ಲ, ಇವತ್ತೇ ಮಾಡ್ತಾ ಇದ್ದಾರೆ.
ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಉಸ್ತುವಾರಿಗಳು, ರಾಜ್ಯದ ಅಧ್ಯಕ್ಷರು, ಸಂಬಂಧಿಸಿದವರು ನೋಡ್ಕೊಳ್ತಾರೆ.
ಏನು ಸರ್ ಇದು? ಅಂದ್ರೆ ಏನು ಬಂಡಾಯ ಅಂತನಾ ಅಥವಾ ಏನು ಪರ್ಯಾಯ ಅಂತನಾ?
ನನಗೆ ಗೊತ್ತಿಲ್ಲ ಅವ್ರು ಯಾವಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಏನಂತ ಗೊತ್ತಿಲ್ಲ ನನಗೆ.
ಇಲ್ಲ, ಇವತ್ತೇ ಮಾಡ್ತಾ ಇದ್ದಾರೆ.
ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಉಸ್ತುವಾರಿಗಳು, ರಾಜ್ಯದ ಅಧ್ಯಕ್ಷರು, ಸಂಬಂಧಿಸಿದವರು ನೋಡ್ಕೊಳ್ತಾರೆ.
ಏನು ಸರ್ ಇದು ಅಂದ್ರೆ ಏನು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.